ಇದು entry. So welcome to Mysore.
Raghunandana Raghu Raghunandana ರಘುವರ ಸೇವನ ರಘುಪತಿ ಛಾಯನ.
ನೋಡ್ರಪ್ಪ, ಮೈಸೂರು ಸ್ಟಾರ್ಟಿಂಗ್ ಅಲ್ಲಿ ಇದ್ದೀನಿ. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಹೋಗ್ತಾ ಹೋಗ್ತಾ ಫಸ್ಟ್ ಕೆಲಸ ಏನ್ ಮಾಡ್ಬೇಕಂದ್ರೆ, ಮೈಸೂರಿಗೆ ಬಂದಾಗ ದಸರಾ ಟೈಮಲ್ಲಿ ಅದು ರೂಮ್ಸ್ ಹುಡುಕ್ಬೇಕು. ರೂಮ್ಸ್ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ, ಆದ್ರೆ ಫಸ್ಟ್ ರೂಮ್ಸ್ ಹುಡುಕ್ಬೇಕು. ಕಾಲೇಜ್ ಅವ್ರು ವಾಕ್ ಮಾಡ್ತವ್ರೆ. ಜನ ಹೇಳ್ತಾ ಇದ್ರಪ್ಪ, ಕರೆಕ್ಟಾಗಿ ಕೇಳಿಸಿಲ್ಲ. ಕ್ಲಾಸ್ ಮಾನಿಟರ್ ಎಲ್ಲ ಇದ್ಯಾವ್ದೋ ಕಾಫಿಗೆ ಹಂಗ್ ನಿಂತವ್ರೆ ಲೈನು. ಒರಿಜಿನಲ್ ವಿನಾಯಕ ಮೈಲಾರಿ ಅಂತ ಯಾವ್ದೋ ಇಲ್ಲೇ ಹಿಂಗ್ ನಿಂತವ್ರಪ್ಪ. ಅದಕ್ಕೆ ಹೇಳೋದು, ಬರ್ಬೇಕಾದ್ರೇನೆ ತಿನ್ಕೊಂಬಂದ್ಬಿಡ್ಬೇಕು. ಇನ್ ನಾವು ಏನ್ ಮಾಡ್ತೀವೋ ಗೊತ್ತಿಲ್ಲ, ನೈಟು ಮಧ್ಯಾಹ್ನ ಏನ್ ಮಾಡ್ತೀವಿ ಅಂತ ಗೊತ್ತಿಲ್ಲ. ಫುಲ್ ಜನನೇ ತುಂಬ ಹೋಗ್ಬಿಟ್ಟವ್ರಲ್ಲ ಗುರು. ಅಲ್ಲೋಡಲ್ಲಿ ಹೋಟೆಲ್ ಗುರು, ಸಸ್ಯಾಹಾರಿ. ನಮ್ಮೋನು ರೂಮ್ ಸಿಗುತ್ತೆ ಅಂತ ಹೇಳಿ ಕರ್ಕೊಂಬಂದಿದ್ದಾನೆ. ಸೊ ನೋಡೋಣ.
ಇದೇ ನಮ್ಮ ಸ್ಟೇ, ನಾವು ಉಳ್ಕೊಂಡಿರೋ ಜಾಗ ಮೈಸೂರಲ್ಲಿ. ಎಷ್ಟು ಕೊಟ್ರಿ ಯಶೋ? 4000 ತಾನೆ ಯಶೋ? 4000 ತಾನೆ? ಆದ್ರೂ ನೋಡಿ ಎಷ್ಟು ಮಸ್ತಾಗಿದೆ ಅಷ್ಟೇ. Be aware of snakes. ಇಲ್ಲಿ ಇಲ್ಲಿ ನೋಡಿ, ಇವತ್ತು ಮೈಸೂರಿಗೆ ಬಂದಾಗ ನಮಗೆ ಡಾರ್ಮೆಂಟ್ರಿ ರೂಮ್ ಸಿಕ್ಕಿದೆ. ಸದ್ಯಕ್ಕಿದೆ ಇರೋದು, ಲೊಕೇಶನ್ ಮಾತ್ರ ಹೇಳಲ್ಲ. ಏನೇಶು?
ಸೊ ನಾವಿರೋದು Nanjangud.
Secret, it is a secret place, ಹೇಳಂಗಿಲ್ಲ.
ಇವಾಗ ಟೈಮ್ ಸುಮಾರು 2 ಗಂಟೆ. ಇಲ್ಲೂ ಮಳೆ ಹೊಡಿತದೆ ಗುರು, ಮೈಸೂರಲ್ಲೂ ಮಳೆ ಹೊಡಿತೈತೆ. ಇಲ್ಲಿ ಫುಲ್ ಮಳೆನೇ. ಮಸ್ತಾಗಿದೆ ವೆದರ್ ಮಾತ್ರ, ನೋಡ್ತಾ ಇದ್ದೀರಲ್ವಾ?
ಇದು ಎಂಟ್ರೆನ್ಸ್. ಏ ಹಂಗೆ ಹೇಳು, ಇದು ಎಂಟ್ರೆನ್ಸು ಅಲ್ಲ?
ಎಕ್ಸಿಟ್ ಇದು ಆಚೆ ಹೋಗ್ತಿರೋದು.
ಹೌದಾ, ಇದು ಎಕ್ಸಿಟ್. ಬಟ್ ಆಕ್ಚುಲಿ ಇದು ಎಂಟ್ರೆನ್ಸು ಹೇಳ್ಬೇಕಂದ್ರೆ. ಜನ ಕಡಿಮೆ ಇದ್ರೆ, ಇಲ್ಲಾಂದ್ರೆ ಅಲ್ಲಿಂದ ಬರ್ತಾರೆ. ಪಾಕಶಾಲೆ ಅಂತ ಇದೆ ನೋಡು, ಅಲ್ಲಿ ಕಾಣಿಸ್ತಿದ್ಯಾ ಪಾಕಶಾಲೆ? ಅಲ್ಲಿಂದ ಬರ್ತಾರೆ. ಅಲ್ಲಿಂದ ಬಂದು ಸುತ್ತಾಡ್ಕೊಂಡು ಹೋಗಿ ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡು ಹಿಂಗ್ ಬಂದ್ಬಿಟ್ಟು ಮತ್ತೆ ಎಕ್ಸಿಟ್. ಕರೆಕ್ಟೇನಾ? ಮರ
ಯಾವ ಮರ ಇದು?
ಇದಾ? ಯಾವ್ದೋ ಮರ ಇದೆ, ಚೇಪೆಕಾಯಿ ಅನ್ಸುತ್ತೆ
ಚೆನ್ನಾಗಿ ಸೇಬೆಕಾಯಿ ಚೆನ್ನಾಗಿ ಬಿಟ್ಟಿದೆ.
ಅಲ್ಲ?
ವಿಡಿಯೋ ಹಾಕ್ತಿದ್ಯಾ?
ಹ್ಞೂ, ಚೆನ್ನಾಗಿ ಬರ್ತಾ ಇದೆ.
ಸೇಬೆಕಾಯಿ ತೋರ್ಸು.
ಅಲ್ಲಲ್ಲಿ ಚೇಪೆಕಾಯಿ.
ಸೊ ನಾವು ಕರೆಕ್ಟಾಗಿ ಇವಾಗ ಓಡ್ ಬಂದಿರೋದು 5 ಗಂಟೆಗೆ, 5:30 ಹಂಗೆ ಅನಿಸುತ್ತೆ.
ನನ್ನ ಕೈ ನಿಕ್ತಲ್ಲ ಅಲ್ಲೇ ಹೋಗಿ.
ಸೊ ಆನೆ ಎಲ್ಲ ವಾಕಿಂಗ್ ಕರ್ಕೊಂಡು ಹೋಗ್ತಾರೆ.
ಬೆಲ್ಪತ್ರೆ ಕಣದು ಸೇಬೆ.
ಸೊ ಎಲ್ಲರೂ ನೋಡಿ ಹೆಂಗೆ ಕೂಗ್ತಾ ಇದ್ದಾರೆ ಭೀಮಾ ಅಂತ. ಲಾಸ್ಟ್ ಸೆಕೆಂಡ್ ಇರೋದೇ ಭೀಮಾ. ಸೊ ಭೀಮಾನ ಹೆಂಗೆ ಕಂಡುಹಿಡಿತಾರೆ ಗೊತ್ತಾ? ಹಿಂದ್ಗಡೆ ಬಾಲ ಕಟ್ ಮಾಡಿದ್ದಾರೆ. ಸೊ ಅವಾಗ ಎಲ್ಲರೂ ಗುರ್ತಿಡಿತಾರೆ. ಸೊ ಮೈಸೂರು ಪ್ಯಾಲೇಸ್ ಒಳಗಡೆ ನುಗ್ಗಿದ್ರಿ, ಆನೆ ಎಲ್ಲ ನೋಡಿಕೊಂಡು ಜನ ನೋಡು, ಫುಲ್ಲು ಜನ ಜನ ಜನ, ಜಾತ್ರೆನೆ. ನಾನು ಬಂದ ತಕ್ಷಣ ಲೈಟಿಂಗ್ಸ್ ಆನ್ ಆಗೋಯ್ತು. ಕರೆಕ್ಟಾಗಿ 6:45 7 o'clock ಹಂಗೆ ಕರೆಕ್ಟಾಗಿ ಆನ್ ಆಗೋಯ್ತು. ಮಸ್ತಾಗಿ ಕಾಣಿಸ್ತು.
ಹೌದು, ನಮ್ಮ ಕಸ್ತೂರಿ ಕನ್ನಡ ಅಂತ ಅದ್ಭುತ ಗೀತೆಗಳನ್ನ ಹಾಡಿದಂತ ಸುಮ್ ಸುಮ್ ದೀಕ್ಷಿತ್ ಅವರಿಗೆ ವಂದನೆಗಳನ್ನ ತಿಳಿಸ್ತಾ ವೇದಿಕೆಯಲ್ಲಿ ಗೌರವ ಸಮರ್ಪಣೆಯನ್ನ ನೀಡೋದಕ್ಕೆ ಮುಂದಾಗ್ತಾ ದಯಮಾಡಿ.
ದಸರಾ ಮಿಸ್ ಮಾಡ್ಕೊಂಡಿರ್ತಾರ ಅವರೆಲ್ಲ ವೇಸ್ಟ್ ಕಂಡ್ಲಾ, ಲೈಟಿಂಗ್ಸ್ ಎಲ್ಲ ಮಿಸ್ ಮಾಡ್ಕೊಂಡವ್ರೆ. ಏನ್ ಹೇಳೋಣ? ಬೀಡ್ಸ್ ಬೀಡ್ಸ್, ಮೈಸೂರು ತುಂಬಾ beads, traffic with lightings, gas looking so wow.
ಈ ದಸರಾ ಫೀಲೇ ಬೇರೆ. ಲೈಟಿಂಗ್ಸ್ ಅಂತೂ ಮಸ್ತಾಗಿದೆ. ಹಿಂಗ್ ಈ ತರ ಇದ್ರೆ ನೋಡಕ್ಕೆ ಚಂದ. ಅಲ್ಲೊಂದ್ ಬೇರೆ ಡಿಸೈನ್, ಬೇರೆ ಬೇರೆ ಡಿಸೈನ್ ಇತ್ತು ಅಲ್ಲಿ. ಬಲಕಾ
1 ಕಿಲೋಮೀಟರ್ ಸ್ಟ್ರೈಟ್ ಇದೆ.
ಬರ್ತಾ ಇದ್ರೆ ಹೊಸ ಕ್ಯಾಮ್ರಾದಲ್ಲಿ ಯಾವ ತರ ಬರ್ತಿದೆ ಅಂತ ಗೊತ್ತಿಲ್ಲ, ನೋಡೋಣ. ಕ್ರೇಜಿ ಅರೇಂಜ್ಮೆಂಟ್ಸ್ ಅಪ್ಪ, ಕ್ರೇಜಿ ಲೈಟಿಂಗ್ಸ್. ಏನ್ ಅನ್ಸುತ್ತೆ ಅಂದ್ರೆ ಇಡೀ ನೈಟ್ ಸುತ್ತಬೇಕು ಅನ್ಸುತ್ತೆ. ಮೈಸೂರು ಫುಲ್ ಲೈಟಿಂಗ್ಸ್ ನೋಡ್ಕೊಂಡಿರ್ಬೋದು, ಅಷ್ಟು ಟೈಪ್ಸ್ ಆಫ್ ಲೈಟಿಂಗ್ಸ್ ಇದೆ. ಸೊ ಇವಾಗ ಕರೆಂಟ್ಲಿ ನಾವು ಫುಡ್ ಮೇಳಾಗ ಹೋಗ್ತಾ ಇದೀವಿ. ಜಸ್ಟ್ 1 ಕಿಲೋಮೀಟರ್ ಅವೇ, 1 ಕಿಲೋಮೀಟರ್ ಅವೇಗೆ ಇಷ್ಟೊಂದು ಲೈಟಿಂಗ್ಸ್ ಇದೆ ನೋಡಿ.
Right right.
ಎಲ್ಲ ಜಾಗನೇ ಇಲ್ಲ ಹೋಗಕ್ಕೆ. ಬೇಗ ಜಾಗ ಹುಡ್ಕು, ಬೇಗ ಜಾಗ ಹುಡುಕ್ಬೇಕಣ. ಒಳಗಡೆ ಹೆಂಗ್ ಹೋಗೋದು ಅಂತ ನೋಡು. ಸರ್, ಪಾರ್ಕ್ ಮುಂದೆ ಇದೆಯಾ? ಮುಂದೆ ಲೆಫ್ಟ್, ಮುಂದೆ ರೈಟು. ಇಲ್ಲೇ. ಹ್ಞೂ, ಜಾಗ ಬಿಡಿ ನಮ್ಗೆ, ಜಾಗ ಬಿಡಿ. ಲೋ, ಹಿಂಗೆ ಬರೋದು.
ಸೊ ಮೇಳದಲ್ಲಿ ಮೈಸೂರು ಬೆಣ್ಣೆ ದೋಸೆ ತಿನ್ಕೊಂಡು, ಆಮೇಲೆ ಬನಾನಾ ಗುಲ್ಕನ್ ಐಸ್ ಕ್ರೀಮ್ ತಿನ್ಕೊಂಡು ಹೊರ್ಟಿದ್ದೀವಿ.
ಈ ಲೆಫ್ಟ್ ಲೋ, ಪಾರ್ಕಿಂಗ್ ಇಲ್ಲಿತ್ತಲ್ಲ.
ಸೊ ಇವತ್ತಿಗೆ Day 1 full complete ಆಯಿತು, ಫುಲ್ ಲೈಟಿಂಗ್ಸು ಸುತ್ತಾಡಿದಾಯಿತು.
circle ಲೆಫ್ಟಾ?
ಇವಾಗ ಕರೆಕ್ಟಾಗಿ ನಾಳೆ ಬೆಳಿಗ್ಗೆ ಎದ್ದು ಚಾಮುಂಡಿ ಬೆಟ್ಟಕ್ಕೆ ಹೋದರೆ ಮುಗೀತು.
ಒಂದೇ ರೋಡು. ಇವಾಗ ಬಂದಿದೆ ಹಂಗೆ ಅಲ್ವಾ?
ಅದಾದಮೇಲೆ ಏನು ಪ್ಲ್ಯಾನ್ಸ್ ಅಂತ ನೋಡೋಣ. ಸದ್ಯಕ್ಕೆ ಇವತ್ತಿನ day completed. So thank you, bye.